Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಎಲ್ಲಿ ಹೋಗಿದ್ವಿ, ಏನೇನೆಲ್ಲ ಮಾಡಿದ್ವಿ, ಇವತ್ತಿನ ದಿವಸದ್ದು ಒಂದು ಫುಲ್ ಡೇ ವ್ಲಾಗ್ ಅಂತಲೇ ಹೇಳಬಹುದು. ಹಾಗಾಗಿ ಎಲ್ಲರಿಗೂ ಒಂದು ಇನ್ಫಾರ್ಮೇಷನ್ ಮತ್ತು ಯೂಸ್ಫುಲ್ ಆಗಿರುವಂಥ ವೀಡಿಯೋನ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಇವತ್ತಿನ ದಿವಸ ಶುಕ್ರವಾರ, ನಾವೆಲ್ಲ ಆಚೆ ಕಡೆಗೆ ಹೋಗ್ತಾ ಇದ್ದೆ. ಹಾಗಾಗಿ ಅಷ್ಟೊತ್ತಾಗಲಿ ಮನೆ ದೇವ್ರಿಗೆ ಮನೆಯಲ್ಲಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡೆ. ನೋಡಿ, ಸರಳವಾಗಿ ಈ ರೀತಿಯಲ್ಲಿ ಪೂಜೆ ಮಾಡಿಕೊಂಡು ಇವಾಗ ಇದನ್ನು ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗಿರ್ಬೋದು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂಥೇಳಿ. ನೀವೆಲ್ಲರೂ ಒಂದು ಗೆಸ್ಸನ್ನು ಮಾಡಬಹುದು ಅಂತೇಳಿ ತಿಳಿಸ್ಕೊಡ್ತೀನಿ. ಹೌದು, ಬೆಂಗಳೂರಿನಲ್ಲಿರೋವಂಥ ಒಂದು ಅರಮನೆ ಮೈದಾನದಲ್ಲಿ ಈ ಒಂದು ಕಾಂಗ್ರೆಸ್ ಗೃಹಲಕ್ಷ್ಮಿಯ ಒಂದು ಸಮಾರಂಭವನ್ನು ಇಟ್ಕೊಂಡಿದ್ರು. ಅಂಗನವಾಡಿ ಇವಾಗೆಲ್ಲ ನಮ್ಮ ರಾಜ್ಯದಲ್ಲಿ 50 ವರ್ಷ ಆಯ್ತಂತ, 50 ವರ್ಷ ಕಂಪ್ಲೀಟ್ ಆಗಿದೆ. ಹಾಗಾಗಿ ಆ 50 ವರ್ಷದ ಅಕ್ಕ ಪಡೆ ಏನಿದೆಯೋ ಅದರ ಒಂದು ಉಸ್ತುವಾರಿ ಅಥವಾ ಉತ್ಸವ ಒಂದು ಸಂಭ್ರಮವನ್ನು ಇಟ್ಕೊಂಡಿದ್ರು. ಅಲ್ಲಿ ಎಷ್ಟು ಜನ ಹೆಣ್ಮಕ್ಳು ಬಂದಿದ್ದರು ಅಂದರೆ ಯಪ್ಪ, ಕಣ್ಣಿಗೆ ಒಂದು ಹಬ್ಬನೇ ಅಂತ ಹೇಳಬಹುದು. 40ರಿಂದ 50 ಸಾವಿರಷ್ಟು ಹೆಣ್ಮಕ್ಳು. ಏನು ನಿಮಗೆ ಅಲ್ಲಿ ಇದು ಕಾಣಿಸ್ತಾ ಇದೆಯೋ ಅಲ್ಲೆಲ್ಲ ಹೆಣ್ಮಕ್ಳೇ. ಅಂದರೆ ಗಂಡಸರು ತುಂಬ ಅಂದರೆ ತುಂಬ ಕಡಿಮೆ, ಒಂದು 5% ಕೂಡ ಯಾರೂ ಗಂಡು ಮಕ್ಳು ಇರಲಿಲ್ಲ. ನಾವು ಹತ್ತಿರದಿಂದನೇ ನಮ್ಮ ಸಿದ್ದರಾಮಯ್ಯ ಸರ್ನಾಗಿರಬಹುದು, DK Shivakumar ಸರ್ನಾಗಿರಬಹುದು, ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ನ ಆಗಿರಬಹುದು, ಮತ್ತು ತುಂಬ ಜನ ಕಾಂಗ್ರೆಸ್ ಮುಖ್ಯಸ್ಥರು ಎಲ್ಲರೂ ಬಂದಿದ್ದರು. ಎಲ್ಲರನ್ನು ನೋಡಿ ಒಂದು ರೀತಿಯಲ್ಲಿ ನಾವು ಯಾವಾಗಲೂ ಟಿವಿನಲ್ಲೇ ನೋಡ್ತಾ ಇದ್ದಿದ್ವಿ. ಆದರೆ ಇವಾಗ ಡೈರೆಕ್ಟಾಗಿ ನೋಡಿ ನಮಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿ ಅಲ್ಲೆಲ್ಲವನ್ನು ಮಾಡಿದರು. ಹಾಗಾಗಿ ಎಲ್ಲ ಸುವ್ಯವಸ್ಥಿತವಾಗಿ ಇತ್ತು. ಏನು ನಿಮಗೆ ಎಷ್ಟು ಇಲ್ಲಿ ನೋಡಿ, ಅಲ್ಲಿ ಅವ್ರನ್ನಂತೂ ಡೈರೆಕ್ಟಾಗಂತೂ ನಾವು ವೀಡಿಯೋ ಮಾಡ್ಕೊಳೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಯಾಕಂದರೆ ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ಹಾಗಾಗಿ ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿತ್ತು. ಕೂತಿರೋ ಜಾಗದಲ್ಲೇ ನೀರನ್ನು ತಂದು ಕೊಟ್ಟರು. ಚಿಕ್ಕ ಮಕ್ಕಳಿರೋರಿಗೆ ಬಾದಾಮಿ ಹಾಲು, ಬಿಸ್ಕೆಟನ್ನು ಸಹ ಅಲ್ಲಿ ಸರ್ವ್ ಮಾಡ್ತಾಯಿದ್ರು. ದೊಡ್ಡವ್ರಿಗೆ ನೀರು ಬಾಟ್ಲು, ಮತ್ತು ಬೆಳಗ್ಗೆ ಟಿಫನ್ ವ್ಯವಸ್ಥೆಯೂ ಇತ್ತು, ಮಧ್ಯಾಹ್ನ ಊಟದ ವ್ಯವಸ್ಥೆಯೂ ಇತ್ತು. ಇದು ನಾವು ಹೋದಾಗ ನೋಡಿ ಇನ್ನಿಷ್ಟು ಜನ ಬ್ಯಾಲೆನ್ಸ್ ಇತ್ತು ಇಲ್ಲಿ. ಹಂಗೆ ಬಂದು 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 ಫಿಲ್ ಆಗಿಬಿಟ್ಟು ಲಾಸ್ಟಲ್ಲಿ ಎಲ್ಲಿ ಕೂತರು ಅಂತಂದರೆ ಇವಾಗ ಆಚೆ ಕಡೆ ಪ್ಯಾಸೇಜ್ ಇರುತ್ತಲ್ವ, ಇದು ಮುಖ್ಯ ದ್ವಾರ ನೋಡಿ. ಇಲ್ಲಿಂದ ಹೋಗುವಾಗ ಎಲ್ಲರೂ ಏನು ಅಂಗನವಾಡಿ ಟೀಚರ್ಸು ಮತ್ತು ಅವರ ಸಹಾಯಕರು ಇರ್ತಾರಲ್ವ, ಅವರೇನು ಅವರು ಅಲ್ಲಿ ತುಂಬ ಅಂದರೆ ತುಂಬ ಜನ ಸ್ನೇಹಿತರೆ. ನಾನಂತೂ ಅಷ್ಟು ಜನನ ನೋಡೇ ಇದ್ದಿಲ್ಲ, ಲೈವಲ್ಲಂತೂ ನೋಡೇ ಇಲ್ಲ ನಾನು. ಹೆಂಗಿತ್ತು ಅಂತಂದರೆ ಅವರು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದು 2-3 ಜನ ಕೂಡ ಅಷ್ಟೇ ನನ್ನನ್ನು ಸಹ ಮಾತಾಡಿಸಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾಯಿದೆ ನಿಮ್ಮ ವೀಡಿಯೋಗಳು ಅಂತ ಹೇಳಿದ್ರು. ಆದರೆ ನಾನೇನು ಅವ್ರ ಜೊತೆಗೆ ತುಂಬ ಅಂದರೆ ತುಂಬ ಕ್ರೌಡ್ ಇತ್ತಲ್ವ, ಹಾಗಾಗಿ ಅವ್ರ ಜೊತೆಗೆ ಮಾತಾಡಿಕೊಂಡು ಅವರು ಕೂಡ ಫೋಟೋವನ್ನೆಲ್ಲ ತೆಗೆಸ್ಕೊಂಡ್ರು. ಬನ್ನಿ ನಾನು ನನ್ನ ವೀಡಿಯೋದಲ್ಲಿ ಹಾಕ್ತೀನಿ ಅಂತ ಹೇಳಿದೆ. ಅವರು ಬೇಡಮ್ಮ, ಹೀಗೆ ನಾವು ಹೆಂಗಿದ್ದೀವೋ ಡೈರೆಕ್ಟಾಗಿ ನಮ್ಮ ಫೇಸೆಲ್ಲ ಏನು ತೋರ್ಸೋದಕ್ಕೆ ನೀನು ಹೋಗಬೇಡ, ಹಾಗೆ ರ್ಯಾಂಡಮ್ಮಾಗಿ ಹಾಕು, ನಾವು ಕೂಡ ನಿನ್ನ ವೀಡಿಯೋನ ನೋಡ್ತೀವಿ ಅಂತ ಹೇಳಿದ್ರು. ತುಂಬ ಚೆನ್ನಾಗಿ ಮಂತ್ರಗಳು ನಿಮ್ಮದು ಪೂಜೆ ಮಾಡಿರೋವಂಥದ್ದು ತುಂಬ ಚೆನ್ನಾಗಿ ಬರ್ತಾಯಿದೆ, ಹೀಗೇ ಮಾಡಿ ಅಂತೇಳಿ ಸ್ವಲ್ಪ ಹಿರಿಯರಾಗಿರೋರಂತೂ ಒಳ್ಳೆಯದನ್ನು ಬ್ಲೆಸ್ಸಿಂಗನ್ನು ಮಾಡಿದ್ರು. ನೋಡಿ ಇವತ್ತು ಇಲ್ಲಿ ಮಂದಣ್ಣ, ರಶ್ಮಿಕಾ ಮಂದಣ್ಣ ಅಂತ ನಾವೇನು ಕರಿತೀವೋ ಅವರು ಇಲ್ಲಿ ಮಲೆನಾಡು ಅವರು ಕೂಡ ಬಂದಿದ್ದರು, ಅವರ ಸಹಾಯಕಿಯರು. ಮತ್ತು ಇಲ್ಲಿ ಎಲ್ಲರಿಗೂ ಒಂದು ನಂದಿ ಇವಾಗ ಏನು ಅವ್ರಿಗೆ ಸನ್ಮಾನಗಳನ್ನು ಮಾಡಿ ಬಸವನನ್ನು ಗಿಫ್ಟಾಗಿಯೂ ಕೂಡ ಕೊಟ್ಟರು. ಮತ್ತು ಭಾಷಣವನ್ನು ಸಹ ಮಾಡಿದ್ರು. ಅದು ಹಾಕಬೇಕೋ ಹಾಕಬಾರ್ದು ನನಗೆ ಗೊತ್ತಿಲ್ಲ, ಹಾಗಾಗಿ ನಾನು ಅದನ್ನು ಮ್ಯೂಟ್ ಮಾಡಿದ್ದೀನಿ. ಮ್ಯೂಟ್ ಮಾಡಿ ನಾನೇ ವಾಯ್ಸ್ ಓವರನ್ನು ಕೊಡ್ತಾಯಿದ್ದೀನಿ. ಅಲ್ಲೇ ಬರ್ತಾ ಇದು ಎಲ್ಲಿ ಇತ್ತಂತಂದರೆ ಹೆಬ್ಬಾಳದಿಂದ ಮುಂದಿನ ಸ್ಟಾಪಲ್ಲಿ ಇತ್ತು. ನಾವು ಅಲ್ಲಿ ಆಟೋದಲ್ಲಿಯೇ ಹೋಗಿದ್ವಿ. ಅರಮನೆ ಮೈದಾನದ ನಮ್ಮ ಮನೆಗಳಿಂದ ನಾವು ಆಟೋದಲ್ಲಿಯೇ ಆಟೋ ಮಾಡಿಕೊಂಡೇ ಹೋಗಿದ್ವಿ. ಬಸ್ಸು ಸಿಗ್ತದೋ ಸಿಗಲ್ವೋ, ರೋಡ್ ಗೀಡ್ ಬ್ಲಾಕ್ ಆಗಿಬಿಟ್ರೆ ಯಾಕೆ ಬೇಕು ಅಂಥೇಳಿ. ತುಂಬ ಜನ ಇಲ್ಲಿ ಬಂದಿರೋ ಅಂಥವರು 50% ಅಂಗನವಾಡಿ ಟೀಚರ್ಸು, ಅವರ ಸಹಾಯಕಿಯರು ಮತ್ತು gruhalakshmi ಫಲಾನುಭವಿಗಳು. ನಾನು ಏನು ಗುಡ್ ನ್ಯೂಸ್ ಅಂತ ಹೇಳಿದ್ನಲ್ಲ ಸ್ನೇಹಿತರೆ, ಏನಂದರೆ ಇವಾಗ ಯಾರೆಲ್ಲ gruhalakshmi ದುಡ್ಡನ್ನು ಹಣವನ್ನು ತೆಗೆದುಕೊಳ್ತಾ ಇದ್ರಿ 2-2 ಸಾವಿರ, ಅವರಿಗೆ ನಿನ್ನೆ ಅಕೌಂಟ್ ಓಪನ್ ಮಾಡಿ 3 ಲಕ್ಷ ಸಹಾಯಧನ, ಅಂದರೆ ಅವ್ರಿಗೆ ಒಂದು ಸಂಘವನ್ನು ಓಪನ್ ಮಾಡಿದ್ರು. ಆ ಥರ ಒಂದು ನಾನು ಎಲ್ಲವನ್ನು ಹಾಕಿದ್ದೀನಿ, ಯಾವ್ಯಾವ್ದು ಬಂದಿದೆ ಅಂತ ಗೊತ್ತಿಲ್ಲ. ನಾನು ಆದಷ್ಟು ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ಕ್ಲಿಪ್ಪಿಂಗನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಮಾಡಿದ್ದೀನಿ. ಇವಾಗ ಎಲ್ಲರೂ ನಿಂತ್ಕೊಂಡಿದ್ವಲ್ಲ, ನಿಂತ್ಕೊಂಡು ನಮ್ಮ ಒಂದು ನಾಡಗೀತೆಯನ್ನು ಹಾಡ್ತಾಯಿದ್ರು. ಇಲ್ಲಿ ನೋಡಿ, ಅಲ್ಲಿ ಮಲೆನಾಡವರು ಹಾಡು ಹಾಡ್ತಾಯಿದ್ರು. ಸಿಂಗರ್ ಗಾಯಕಿ ಇರ್ತಾರಲ್ವ, ಅವ್ರು ಹಾಡು ಹಾಡ್ತಾಯಿದ್ರೆ ನೀರಿಗೆ ಬಾರೆ ಚೆನ್ನಿ ಅದನ್ನು ಹಾಡು ಹಾಡ್ತಾಯಿದ್ರೆ. ಇಲ್ಲಿ ನಮ್ಮ ಹೆಣ್ಮಕ್ಳಂತೂ ತುಂಬ ಜೋರಾಗಿ ಕುಣಿತಾಯಿದ್ರು. ಆ ಕಡೆಗೆ ತುಂಬ ಜನ ಡ್ಯಾನ್ಸನ್ನು ಮಾಡಿ ಒಂದು ರೀತಿಯಲ್ಲಿ ಖುಷಿ ಪಡ್ತಾಯಿದ್ರು. ಇಲ್ಲಿ ನೋಡಿ, ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಎದ್ದು ನಿಂತ್ಕೊಂಡ್ರು ಕೂಡ ವೀಡಿಯೋ ಮಾಡ್ತಾಯಿದ್ರೆ ಕೂತ್ಕೊಳ್ರಿ ಕೂತ್ಕೊಳ್ರಿ ಅಂತ ಇರ್ತಾರಲ್ವ ಹಿಂದೆ ಇರೋರು. ಹಾಗಾಗಿ ನಾನು ಇಲ್ಲಿನೇ ಸ್ವಲ್ಪ ಕ್ಲಿಪ್ಪಿಂಗನ್ನು ತೆಗೆದುಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿ ನನಗಂತೂ ಒಂದು ಹೋಗಿ ಬಂದಿದ್ದು ಒಂದು ರೀತಿ ಖುಷಿನೇ ಆಯ್ತು ಅಂತಲೇ ಹೇಳ್ಬೋದು. ನಾವು ಲೈವ್ ಆಗಿ ನಮ್ಮ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರಬಹುದು, ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಯ ಒಂದು ಸಚಿವೆ ಆಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ನ ಆಗಿರಬಹುದು, ಮತ್ತು ಅಲ್ಲಿ ಬಂದಿರುವಂಥ ಏನು ನಮ್ಮ ಹೆಣ್ಣು ಮಕ್ಕಳಿಗೆ ಯಾವ್ಯಾವ ಒಂದು ಉಪಯೋಗಗಳನ್ನ ಅಂಗನವಾಡಿ ಸ್ಕೂಲನ್ನು ಓಪನ್ ಮಾಡಿರೋದಾಗಿರ್ಬೋದು, ಪ್ರತಿಯೊಂದನ್ನು ಕೇಳಿ ಒಂದು ರೀತಿಯಲ್ಲಿ ಖುಷಿ ಆಯಿತು. ಹೆಣ್ಣು ಮಕ್ಕಳೇ ಸ್ಟ್ರಾಂಗು ಗುರು ಅಂತಲೇ ಆಯಿತು, ಅಷ್ಟು ಚೆನ್ನಾಗಿತ್ತು. ನನಗಂತೂ ತುಂಬ ಅಂದರೆ ತುಂಬ ಹೋಗಿ ಬಂದಿದ್ದು ತುಂಬ ಖುಷಿಯಾಯಿತು. ಎಲ್ಲರನ್ನೂ ಲೈವಾಗಿ ನೋಡಿದ್ದು ತುಂಬ ಖುಷಿಯಾಯಿತು. ಇದು ನೋಡಿ ನಮ್ಮ ಸಬ್ಸ್ಕ್ರೈಬರ್ ಮನೆಯ ದೇವರ ಮನೆ. ಅವರು ಈ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಮಾಡಿದರು. ನಿನ್ನೆ ಹಾಗೆ ಅವ್ರ ಮನೆಗೆ ಕೂಡ ಹೋಗಿದ್ವಿ, ಅವ್ರು ಪೂಜೆ ಮಾಡಿದರು ಅಂಥೇಳಿ ಒಂದು ವೀಡಿಯೋ ಕೂಡ ತೆಗೆದುಕೊಂಡೆ. ವಿಡಿಯೋ ಇಷ್ಟ ಆಗಿದ್ದರೆ like, share, comment, subscribe. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.